ಹಾ, ವೆರಿ ಗುಡ್. ಅದ್ರಂಗ ಇಡಮ್ಮ, ಈ ಕಡೆನೇ ಇಡವ. ಹಾ, ಕರೆಕ್ಟ್ ಇಡಮ್ಮ, ಈ ಕಡೆ ಇಡಮ್ಮ, ಕರೆಕ್ಟಾಗಿ ಇಡು. ಹಾ, ಕೈ ಇಡಿ, ಅದನ್ನ ಕರೆಕ್ಟಾಗಿ ಇಡಿ. ಕರೆಕ್ಟ್ ಮಾಡಿದ್ಲಲ್ಲ ಬುಂದಾ? ಏನೇನು ಇಟ್ಟಾಳ ಹೇಳಕ್ಕಿ? ಹಾ, ಏನು ಮಾಡಿದಿ ಇದನ್ನ? ಮಾದರಿ ತಯಾರಿಕೆ ಮಾಡಿದೇನಾ? Very good. ಗಣಿತ ಚಟುವಟಿಕೆ. ಈ ಗಣಿತ ಚಟುವಟಿಕೆಯಲ್ಲಿ ಮಾದರಿ ತಯಾರಿಕೆ ಮಾಡೋಣ. ಹೇಳ್ರಿ ಎಲ್ಲಾರು. ಕೆಂಪು ಮಣಿ, ಬಿಳಿ ಮಣಿ, ಕೆಂಪು ಮಣಿ, ಬಿಳಿ ಮಣಿ, ಕೆಂಪು ಮಣಿ, ಬಿಳಿ ಮಣಿ. ಇದೇ ತರ ಚಿನ್ನಿ.
ಮಣಿ, ಕೆಂಪು ಮಣಿ, ಕೆಂಪು ಮಣಿ, ಬಿಳಿ ಮಣಿ, ಕೆಂಪು ಮಣಿ, ಮಣಿ.
ಹ್ಮ್. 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 ಬಾ. ನಾನಿಲ್ಲಿ ಕಲ್ಲು ಬೀಜ ಇಟ್ಟಿನಲ್ಲ, ಇದೇ ಥರ ನಾಲ್ಕು ಥರ ಮಾದರಿನ ಮುಂದುವರಿಸು.
ಕಲ್ಲು.
ಹ್ಮ್.
ಬೀಜ.
ಹ್ಮ್.
ಕಲ್ಲು.
ಹ್ಮ್.
ಬೀಜ.
ಹ್ಮ್.
ಕಲ್ಲು.
ಹ್ಮ್.
ಬೀಜ.
ಹ್ಮ್. ಹ್ಮ್. ಹಸುಲಿ ಆಟ ಆಡ್ಬೇಕಾ? ಇವಾಗ ನೀವು ಹಸು ಆಗ್ರಿ ಒಬ್ರು, ನೀವೆಲ್ಲರೂ ಹಸು ಆಗ್ರಿ, ಒಬ್ರು ಹುಲಿ ಆಗ್ರಿ. ನೀವು ಹುಲಿ ಏನ್ ಮಾಡ್ಬೇಕು? ಅವ್ರನ್ನ ತಿನ್ನಕ್ ಹಿಂಗ ಓಡ್ಬೇಕು. ಏ, ತಿನ್ನಕ್ ಬರ್ತಾ ಹುಲಿ, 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 ಓಡು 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 ಓಡು. ಚಿನ್ನಿ ಹಸುನ್ ತಿಂತ ಹುಲಿ. ಏ, ಹಸು ತಿನ್ನಕ್ ಬಂದ್, ಹಸುನ್ ತಿನ್ನಕ್ ಬಂತ ಹುಲಿ, ಹುಲಿ, ಹುಲಿ. ಇವತ್ತು ನಾವು ಕತೆ ಹೇಳೋಣ. ಕತೆ ಹೆಸರು ಮಾತನಾಡುವ ಗುಹೆ. ಒಂದು ಊರಲ್ಲಿ ಒಂದು ಕಾಡಿತ್ತು. ನೋಡಿರಾ ಕಾಡು? ನೋಡಿಲ್ಲಲ್ಲ? ಪಿಕ್ಚರ್ನೊಳಗೆಲ್ಲ ನೋಡಿರಿಲ್ಲ? ಕಾಡಿನೊಳಗೆ ಏನ್ ವಾಸ ಮಾಡ್ತಾವು? ಪ್ರಾಣಿಗಳು. ಯಾವ್ಯಾವ ಪ್ರಾಣಿ ವಾಸ ಮಾಡ್ತಾವು? ಆಗಿತ್ತು. ಆ ಗುಹೆ ಒಳಗೆ ಯಾರು ವಾಸ ಮಾಡ್ತಿದ್ರು? ನರಿ. ಆದ್ರ ಅದು ಗುಹೆ ಒಳಗೆ ನರಿ ಇರ್ಲಿಲ್ಲ. ಆ ಸಿಂಹ ಅದನ್ನ ಗುಹೆ ನೋಡ್ತಲ್ಲ, ನೋಡಿ ಬಂತಂತೆ. ಬಂದ್ ಏನ್ ಮಾಡ್ತು? ಇದು ಯಾವ್ದೋ ಪ್ರಾಣಿದು ಗುಹೆ ವಾಸಸ್ಥಾನ ಆಗೈತಿ, ನಾನ್ ಹೋಗಿ ಇಲ್ಲಿ ಒಳಗಡೆ ಹೋದ್ರೆ ನನ್ಗೆ ತಿನ್ನಕ ಆಹಾರ ಸಿಗ್ಬೋದಂತ ಯೋಚನೆ ಮಾಡಿ ಸಿಂಹ ಏನ್ ಮಾಡ್ತು?